ಇವತ್ತು ನಮ್ಮ ಹಳೆಯಂಗಡಿ ಪಕ್ಕದಲ್ಲಿ, ಅಂದರೆ ಮುಲ್ಕಿ ತಾಲೂಕಿನ ವ್ಯಾಪ್ತಿಯಲ್ಲಿ ಹಳೆಯಂಗಡಿ ಜಂಕ್ಷನ್ನ ಬಳಿ ಇವತ್ತು ನಮಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ನಾವು ಏನು ಅಕ್ರಮ ಕಸಾಯಿಖಾನೆಗೆ ಸಾಗಿಸುವಂಥ ದನದ ಮಾಂಸವನ್ನು ಇವತ್ತು ನಮಗೆ ಮಾಹಿತಿ ಪ್ರಕಾರ ನಾವು ಹಿಡಿದು ಪೊಲೀಸ್ನವರಿಗೆ ಒಪ್ಪಿಸಿಕೊಂಡಿದ್ದೇವೆ. ಈಗಾಗಲೇ 2 ಕ್ವಿಂಟಲ್ಗಿಂತಲೂ ಅಧಿಕ ದನದ ಮಾಂಸವನ್ನು ನಾವು ಪೊಲೀಸರವರಿಗೆ ಒಪ್ಪಿಸಿದ್ದೇವೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಲ್ಕಿ ತಾಲೂಕು ಹಾಗೂ ಸುರತ್ಕಲ್ ಪ್ರಖಂಡದ ಬಜರಂಗ ದಳದ ಕಾರ್ಯಕರ್ತರು ಅದನ್ನು ಹಿಡಿದು ಪೊಲೀಸ್ನವರಿಗೆ ಒಪ್ಪಿಸಿದ್ದಾರೆ. ನಾನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮುಲ್ಕಿ ತಾಲೂಕಿನ ಕಾರ್ಯದರ್ಶಿಯಾಗಿ ನಾನು ವಿನಂತಿಸುವುದೇನೆಂದರೆ, ಈಗಾಗಲೇ ಕಾನೂನು ಪ್ರಕಾರ ಏನು ಕ್ರಮ ಇದೆಯೋ ಅದರ ಪ್ರಕಾರ ಅವರು ಕ್ರಮ ಕೈಗೊಳ್ಳಬೇಕು. ಇನ್ನು ಮುಂದೆ ಈ ರೀತಿ ಅಕ್ರಮ ಗೋಸಾಗಾಟ ಆಗಲಿ, ಈ ರೀತಿ ಕಸಾಯಿಖಾನೆ ಆಗಲಿ, ಅದನ್ನು ಕೂಡಲೇ ಅದನ್ನು ಬಂದ್ ಮಾಡಿಸಬೇಕು. ಮತ್ತು ಅದಕ್ಕೆ ಸೂಕ್ತವಾದಂತಹ ಏನು ಬ್ಯಾರಿಕೇಡನ್ನು ಹಾಕಿ ಬಂದೋಬಸ್ತನ್ನು ಮಾಡಬೇಕು. ಮುಖ್ಯವಾಗಿ ಈಗ ಹಬ್ಬದ ವಾತಾವರಣ ಇರುವಾಗ ಅದು ಬಂದೋಬಸ್ತನ್ನು ಮಾಡಿಸಬೇಕು. ಈಗಾಗಲೇ ನಮ್ಮ ಕಾರ್ಯಕರ್ತರಿಗೆ ಸೂಚನೆ ಬಂದ ಕೂಡಲೇ ನಾವು ಕಾರ್ಯಪ್ರವೃತ್ತರಾಗಿ ನಾವು ಪೊಲೀಸ್ನವರಿಗೆ ತಿಳಿಸಿದ್ದೇವೆ. ಯಾವುದೇ ಅನಾಹುತಕ್ಕೆ ಅವಕಾಶ ಕೊಡಲಿಲ್ಲ. ಆದರೆ ಇನ್ನು ಮುಂದೆ ಇದೇ ರೀತಿ ಪುನರಾವರ್ತನೆ ಆದರೆ, ಈ ರೀತಿ ನಮಗೆ ಮಾಹಿತಿ ಬಂದರೆ ನಾವು ನೇರವಾಗಿ ಕಾರ್ಯಾಚರಣೆಗೆ ಇಳಿಯುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ದನವನ್ನು ನಮಗೆ ಮಾಹಿತಿ ಬಂದ ಪ್ರಕಾರ ಪಡುಬಿದ್ರೆಯಿಂದ ಸುರತ್ಕಲ್ನ ಕಾಟಿಪಳ್ಳಕ್ಕೆ ಈ ದನದ ಮಾಂಸವನ್ನು ಕಡಿದು, ದನವನ್ನು ಕಡಿದು, ಈಗಾಗಲೇ ಮೂರು ನಾಲ್ಕು ದನವನ್ನು ಕಡಿದ್ದಾರೆ. ಈಗಾಗಲೇ ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಮಹಜರ್ ಮಾಡ್ತಾ ಇದ್ದಾರೆ. ಅದನ್ನು ಕಡಿದು ಸುರತ್ಕಲ್ನ ಕಾಟಿಪಳ್ಳದ ಕಸಾಯಿಖಾನೆಗೆ ಸಪ್ಲೈ ಮಾಡ್ತಾ ಇದ್ದಾರೆ. ನಮಗೆ ಮಾಹಿತಿ ಬಂದ ಪ್ರಕಾರ ಅದನ್ನು ಕೂಡಲೇ ನಾವು ಅದನ್ನು ಕಾರ್ಯಪ್ರವೃತ್ತರಾಗಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಹಳೆಂಗಡಿಯಲ್ಲಿ ನಾವು ತಡೆದಿದ್ದೇವೆ. ಅದನ್ನು ಪೊಲೀಸ್ನವರಿಗೆ ಒಪ್ಪಿಸಿದ್ದೇವೆ. ಮುಂದೆ ಏನಾದರೂ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸ್ತೇವೆ.